ravichandran ಹಾಗೂ ಹಂಸಲೇಖ ಇಬ್ಬರ ಜೋಡಿ ಬಗ್ಗೆ ಹೆಚ್ಚೇನು ಹೇಳುವ ಅಗತ್ಯವೇ ಇಲ್ಲ. ಇಬ್ಬರು ಜೋಡಿಯಾಗಿ ಸೃಷ್ಟಿಸಿದ ಸಿನಿಮಾಗಳು ಇಂದಿಗೂ ಮಾತಾಡುತ್ತಿವೆ. ಇವರಿಬ್ಬರದ್ದು ಒಂಥರ ಕ್ರೇಜಿ ಜೋಡಿ. ರಿಮೇಕ್ ಸಿನಿಮಾಗಳನ್ನು ಸ್ವಮೇಕ್ ಮಾಡುವ ತಾಕತ್ತು ಇದ್ದಿದ್ದು ಇವರಿಬ್ಬರಿಗೆ. ಪ್ರೇಕ್ಷಕರು ಒರಿಜಿನಲ್ ಸಿನಿಮಾವನ್ನೇ ಮರೆತು ನೋಡುವಂತೆ ಮಾಡುತ್ತಿದ್ದ ದಿಗ್ಗಜರಿವರು. ಕಾರಣಾಂತರಗಳಿಂದ ಈ ಜೋಡಿ ಇಂದು ಬೇರೆಯಾಗಿದೆ. ಒಟ್ಟಿಗೆ ಸಿನಿಮಾಗಳಲ್ಲಿ ಕೆಲಸ ಮಾಡದೇ ದಶಕಗಳೇ ಆಗಿವೆ. ಇದು ಸಿನಿ ಪ್ರಿಯರಿಗೆ ಆದ ನಷ್ಟವೇ ಸರಿ. ಹೀಗಿದ್ದರೂ ಇದು ಕೇವಲ ಸಿನಿಮಾಗಷ್ಟೇ ಅನ್ನೋದು ಅಷ್ಟೇ ಸತ್ಯ. ವೈಯಕ್ತಿಕ ಜೀವನದಲ್ಲಿ ಇವರಿಬ್ಬರೂ ಉತ್ತಮ ಗೆಳೆಯರಾಗಿಯೇ ಮುಂದುವರೆದಿದ್ದಾರೆ. ಈ ಜೋಡಿ ಸೃಷ್ಟಿಸಿದ ಸೂಪರ್ ಹಿಟ್ ಸಿನಿಮಾಗಳ ಹಿಂದೆ ದೊಡ್ಡ ದೊಡ್ಡ ಕತೆಗಳೇ ಇವೆ. ಅದರಲ್ಲೊಂದು ravichandran ನಟಿಸಿದ ನಾನು ನನ್ನ ಹೆಂಡ್ತಿ ಸಿನಿಮಾ. ಈ ಸಿನಿಮಾದ ರಿಮೇಕ್ ರೈಟ್ಸ್ ತಂದು ಸಿನಿಮಾ ಮಾಡಲು ಹೊರಟಾಗ ಹಂಸಲೇಖ ಕೆಲವು ದೃಶ್ಯಗಳನ್ನು ಬದಲಾಯಿಸಿದ್ದರಂತೆ. ಸುಮಾರು 20 ಸೀನ್ಗಳನ್ನು ಬರೆದಿದ್ದರು. ಅದನ್ನು ravichandran ಒಪ್ಪಿಕೊಳ್ಳಲಿಲ್ಲ. ಬಳಿಕ ಆ 20 ಸೀನ್ಗಳನ್ನು ಕಾಶಿನಾಥ್ ಸಿನಿಮಾಗೆ ಬಳಸಿಕೊಳ್ಳಲಾಯಿತು. ಆ ಸಿನಿಮಾ ಸೂಪರ್ ಹಿಟ್ ಆಯಿತು. 100 ದಿನದ ಸಂಭ್ರಮಕ್ಕೆ ಸಾಹಸ ಸಿಂಹ ವಿಷ್ಣುವರ್ಧನ್, ravichandran, Shivraj Kumar ಹಾಗೂ ಶಂಕರ್ ನಾಗ್ ಅತಿಥಿಯಾಗಿ ಆಗಮಿಸಿದ್ದರು. ಹಾಗಿದ್ದರೆ ಆ ಸಿನಿಮಾ ಯಾವುದು, ಘಟನೆ ಏನು ಅನ್ನೋದನ್ನು ಹಿರಿಯ ಪತ್ರಕರ್ತ N.S. Sridhara Murthy total Kannada YouTube ಚಾನೆಲ್ನಲ್ಲಿ ರಿವೀಲ್ ಮಾಡಿದ್ದಾರೆ. ನಾನು ನನ್ನ ಹೆಂಡ್ತಿ ತೆಲುಗಿನಿಂದ ತಂದಿದ್ದನ್ನು ಹಂಸಲೇಖ ಸಂಪೂರ್ಣವಾಗಿ ಬದಲಾಯಿಸಿದ್ದರು. ಬದಲಾಯಿಸುವುದರ ಜೊತೆಗೆ ಹೊಸ ಪಾತ್ರವನ್ನು ಸೃಷ್ಟಿ ಮಾಡಿದ್ದರು. ಅವರ ಪ್ರಕಾರ ನಾಯಕಿ ನಾಯಕನ ಮನೆಗೆ ಬಂದಿರುತ್ತಾಳೆ. ಯಾವುದೇ ಹುಡುಗಿ ಕೂಡ ಹಾಗೆ ಇನ್ನೊಬ್ಬರ ಮನೆಗೆ ಬಂದು ಇರಲ್ಲ. ಒಂದು ವೇಳೆ ಹಾಗೆ ಆದರೆ ಅದಕ್ಕೊಂದು ಕಾರಣವಿರುತ್ತೆ. ನಾಯಕಿಗೆ ಒಬ್ಬ ಅಣ್ಣ ಇರುತ್ತಾನೆ. ಅವನು ವರದಕ್ಷಿಣೆಯಿಂದ ತೊಂದರೆಗೆ ಒಳಗಾಗಿರುತ್ತಾನೆ. ಹಾಗಾಗಿ ತನ್ನ ತಂಗಿಯನ್ನು ಸೇಡಿಗೆ ಬಳಸಿಕೊಳ್ಳುತ್ತಾನೆ. ಆ ಕಲ್ಪನೆಯಲ್ಲಿ ಒಂದು 20 ಸೀನ್ ಬರೆದಿಟ್ಟಿದ್ದರು. ಆದರೆ ravichandran ಅದನ್ನು ಒಪ್ಪಲಿಲ್ಲ. ಅದು ನನ್ನ ಇಮೇಜ್ಗೆ ಧಕ್ಕೆಯಾಗುತ್ತೆ, ಬೇಡ ಅಂತ ಹೇಳಿದ್ದರು ಎಂದು ಟೋಟಲ್ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳಿದ್ದಾರೆ. ಹಂಸಲೇಖ ಈ 20 ಸೀನ್ ಅನ್ನು ಎತ್ತಿಟ್ಟಿದ್ದರು. ಅದನ್ನು ಹಂಸಲೇಖ ಅವರ ರಂಗಭೂಮಿಯ ಗೆಳೆಯರಾದ ಎಸ್. ಉಮೇಶ್ ಮತ್ತು ಕೆ. ಪ್ರಭಾಕರ್ ಎಂಬುವವರು ಅದನ್ನು ನಾವು ಸಿನಿಮಾ ಮಾಡುತ್ತೇವೆ ಅಂದರು. ಅದನ್ನು ಹಂಸಲೇಖ ಹೊಸತರದಲ್ಲಿ ಸಿನಿಮಾ ಮಾಡಿಕೊಟ್ಟರು. ಆ ಸಿನಿಮಾವೇ ಅವಳೇ ನನ್ನ ಹೆಂಡ್ತಿ. ಇದು ಫೇಮಸ್ ಆಯಿತು. ಅದರಲ್ಲಿ ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡು ಮತ್ತು ಮನಸ್ಸಿದು ಹಕ್ಕಿಯ ಗೂಡು, ಈ ಎರಡು ಹಂಸಲೇಖ ಅವರಿಗೆ ಪ್ರಿಯವಾದದ್ದು ಎನ್ನುತ್ತಾರೆ ಎನ್.ಎಸ್. ಶ್ರೀಧರಮೂರ್ತಿ. ಕಾಶಿನಾಥ್ ಹಾಗೂ ಭವ್ಯ ನಟಿಸಿದ ಅವಳೇ ನನ್ನ ಹೆಂಡ್ತಿ ಸೂಪರ್ ಹಿಟ್ ಆಗುತ್ತೆ. ಸಿನಿಮಾದ ಶತದಿನೋತ್ಸವ ಕಾರ್ಯಕ್ರಮವನ್ನು ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗುತ್ತೆ.
ಆ ಸಮಾರಂಭಕ್ಕೆ ಸಾಹಸ ಸಿಂಹ Vishnuvardhan, crazy star Ravichandran, karate king Shankar Nag ಮತ್ತು ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ನಾಲ್ಕು ಸ್ಟಾರ್ ನಟರು ಅತಿಥಿಗಳಾಗಿ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಅವಳೇ ನನ್ನ ಹೆಂಡತಿ ಏನು ಸಾಬೀತು ಮಾಡಿತ್ತು ಅಂದರೆ, ಯಾವುದೇ ಹೀರೋಗಳು ಇಲ್ಲದೆ ಹಂಸಲೇಖ ಅವರ ಟ್ಯೂನ್ಗಳೇ ಸಿನಿಮಾವನ್ನು ಗೆಲ್ಲಿಸಬಹುದು ಅಂತ ಗೊತ್ತಾಗಿತ್ತು. ಹೀರೋ ಇದ್ದು ವೀರಸ್ವಾಮಿ ಅಂತಹ ಪ್ರೊಡ್ಯೂಸ್ ಇದ್ದು ಗೆಲ್ಲುವುದು ಬೇರೆ, ಹಾಡುಗಳಿಂದ ಗೆಲ್ಲುವುದು ಬೇರೆ ಅಂತ ಪ್ರೂವ್ ಆಯ್ತು ಎಂದು ಕಾಶಿನಾಥ್ ನಟಿಸಿದ ಅವಳೇ ನನ್ನ ಹೆಂಡತಿ ಯಶಸ್ಸಿನ ಬಗ್ಗೆ ಹೇಳಿದ್ದಾರೆ. ಇಂತಹ ಸಾಕಷ್ಟು ಪ್ರಯತ್ನಗಳನ್ನು ಹಂಸಲೇಖ ಮಾಡಿದ್ದಾರೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ನಟಿಸಿದ ಅಂಜದ ಗಂಡು ಸಿನಿಮಾಗೆ ನಾದ ಬ್ರಹ್ಮ ಹಂಸಲೇಖ ತೆಗೆದುಕೊಂಡ ರಿಸ್ಕ್ ಎಂತಹದ್ದು ಅನ್ನೋದನ್ನು ಎನ್.ಎಸ್. ಶ್ರೀಧರಮೂರ್ತಿ ಸ್ವಾರಸ್ಯಕರವಾಗಿ ಹೇಳಿದ್ದಾರೆ. ಈ ಸಿನಿಮಾದ ಹಾಡುಗಳನ್ನು ಹಂಸಲೇಖ ಬೆಂಗಳೂರಿನಲ್ಲಿಯೇ ರೆಕಾರ್ಡ್ ಮಾಡುವುದಾಗಿ ನಿರ್ಧರಿಸಿದ್ದರು. ಆದರೆ ರವಿಚಂದ್ರನ್ ಯಾವಾಗಲೂ ತಮ್ಮ ಸಿನಿಮಾದ ಹಾಡುಗಳನ್ನು ಚೆನ್ನೈನಲ್ಲಿಯೇ ರೆಕಾರ್ಡ್ ಮಾಡಿಸುತ್ತಿದ್ದರು. ಹೀಗಾಗಿ ರವಿಚಂದ್ರನ್ ಅವರನ್ನು ಒಪ್ಪಿಸುವುದು ಕಷ್ಟವಾಗಿದ್ದರು. ಕೊನೆಗೂ ಸಂಕೇತ್ನಲ್ಲಿ ರೆಕಾರ್ಡ್ ಮಾಡುವುದಕ್ಕೆ ಒಪ್ಪಿದ್ದರು. ಇಲ್ಲಿಂದ ಬೆಂಗಳೂರಿನಲ್ಲಿ ಹೆಚ್ಚು ಹಾಡುಗಳ ರೆಕಾರ್ಡಿಂಗ್ ಆಗುವುದು ಶುರುವಾಯಿತು. ಹಂಸಲೇಖ ನಿರ್ಮಾಪಕ BN Gangadhar ಅವರ ಹತ್ತಿರ, ನೋಡಿ, ನಾವು ಮಿಸ್ಟರ್ ರಾಜ ಸಿನಿಮಾವನ್ನು ಸಂಕೇತ್ನಲ್ಲಿ ರೆಕಾರ್ಡಿಂಗ್ ಮಾಡಿದ್ದೇವೆ, ಅದು ಯಶಸ್ವಿಯಾಗಿದೆ. ಇನ್ನೊಂದು ಬಾರಿ ಸಂಕೇತ್ನಲ್ಲಿಯೇ ರೆಕಾರ್ಡಿಂಗ್ ಮಾಡೋಣ. ರವಿಚಂದ್ರನ್ ಸಿನಿಮಾ ಮಾಡಿದರೆ ಹೊಸ ಸಂದೇಶ ಹೋಗುತ್ತೆ ಅಂದರು. ರವಿಚಂದ್ರನ್ ನಾನು ಮದ್ರಾಸ್ ಬಿಟ್ಟು ಬೇರೆ ಕಡೆ ಮಾಡುವುದೇ ಇಲ್ಲ ಅಂದರು. BN Gangadhar mister ರಾಜ ಮಾಡಿದ್ದೀವಿ ಎಂದಾಗ, ಆಯ್ತು ಎರಡು ಹಾಡು ಮಾಡಿ, ಎಲ್ಲಾ ಹಾಡುಗಳನ್ನು ನಾನು ಒಪ್ಪುವುದಿಲ್ಲ ಅಂದರು. ಆಗ ಹಂಸಲೇಖ ಒಂದು ಸಲಹೆ ನೀಡಿದರು ಎಂದು ಅಂಜದ ಗಂಡು ಹಾಡು ಬೆಂಗಳೂರಿನಲ್ಲಿ ರೆಕಾರ್ಡಿಂಗ್ ಆದ ಘಟನೆಯನ್ನು ನೆನಪಿಸಿಕೊಂಡಿದ್ದಾರೆ. ಒಂದು ಕೆಲಸ ಮಾಡೋಣ, ಎಲ್ಲಾ ನಾವೇ ಮಾಡುವುದು ಬೇಡ, ಹಿರಿಯ ಗೀತ ರಚನೆಕಾರರ ಜೊತೆ ಒಂದು ಹಾಡು ಬರೆಸೋಣ. ಸೋತರೆ ಅವರದ್ದು ಒಂದು ಜವಾಬ್ದಾರಿ ಇರುತ್ತೆ. ದೊಡ್ಡೋರ ಬಳಿ ಹಾಡು ಬರೆಸಿದ್ವಿ ಅಂತ ಹೇಳಿದರೆ ಆಯ್ತು ಎನ್ನುತ್ತಾರೆ. ಹೀಗಾಗಿ RN Jayagopal ಅವರನ್ನು ಕರೆದುಕೊಂಡು ಬಂದರು. ಆದರೆ RN Jayagopal ಅವರಿಗೆ ಹಂಸಲೇಖ ನನ್ನ ಹತ್ತಿರ ಲಿರಿಕ್ಸ್ ಯಾಕೆ ಬರೆಸುತ್ತಿದ್ದಾರೆ, ಅವರೇ ಎಲ್ಲಾ ಮಾಡಿ ಮುಗಿಸುತ್ತಾರಲ್ಲ ಎಂಬುವುದೇ ಆಶ್ಚರ್ಯ. ಇದನ್ನು ಹಂಸಲೇಖ ಹತ್ತಿರ ಹೇಳಿದಾಗ ನಿಮ್ಮ ಹತ್ತಿರ ಕಲಿಯೋದು ಇದೆ ಎಂದು ಹೇಳಿ ತಪ್ಪಿಸಿಕೊಂಡಿದ್ದರು ಎನ್ನುತ್ತಾರೆ NS Sridhara Murthy. Hamsalekha.